Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶ್ರೇಷ್ಠನ ಫೋನ್ನ ತಾಂಡವ್ ಕಿತ್ತು ಬಿಸಾಕ್ತಾನೆ. ತಾಂಡವ್ ಏನು ಮಾಡ್ತಿದ್ಯಾ, ಕಾಮ್ ಡೌನ್ ತಾಂಡವ್ ಅಂತ ಶ್ರೇಷ್ಠ ಹೇಳಿದಾಗ, ಏನು ಕಾಮ್ ಡೌನ್, ನಾವು ಏನಕ್ಕೆ ಅವಳಿಗೆ ಫೋನ್ ಮಾಡಿದ್ವಿ, ಅವಳನ್ನ ಉರಿಸ್ಬೇಕು ಅಂತ ತಾವು ತಾನೇ ನಾವು ಕಾಲ್ ಮಾಡಿದ್ವಿ, ಈಗ ಏನಾಯಿತು, ನಮ್ಮ ನೆಮ್ಮದಿನೇ ಹಾಳಾಗೋಯ್ತು ಅಂತ ತಾಂಡವ್ ಹೇಳಿದಾಗ, ಹಾಳು ಮಾಡೋಣ ತಾಂಡವ್, ಹಾಳು ಮಾಡೋಣ, ಒಂದೇ ಸರಿಗೆ ಆ ಭಾಗ್ಯ ನೆಮ್ಮದಿ ಎಲ್ಲನೂ ಹಾಳು ಮಾಡೋಣ ಅಂತ ಶ್ರೇಷ್ಠ ಹೇಳಿದಾಗ, ನಾವು ಈ ಥರ ಹೇಳ್ತಾ ಇರಬೇಕು, ಆದರೆ ಅವಳು ಪೂಜನ್ ಮದುವೆ ವಿಷಯದಲ್ಲಿ ಮುಂದುವರಿತಾನೆ ಇದ್ದಾಳೆ, ಅದರಿಂದ ನಮಗೆ ಅವಮಾನ ಆಗ್ತಿದೆ ಹೊರತು ಅವಳು ಅವಮಾನದಿಂದ ಯಾವತ್ತೂ ನಮ್ಮ ಮುಂದೆ ತಲೆ ತಗ್ಸಲ್ಲ ಅಂತ ತಾಂಡವ್ ಹೇಳಿ ತುಂಬಾನೇ ಯೋಚನೆ ಮಾಡಿಬಿಟ್ಟು, ಶ್ರೇಷ್ಠ ಹೇಗಾದರೂ ಮಾಡಿ ಅವಳು ಪೂಜನ್ ಮದುವೆ ವಿಷಯದಲ್ಲಿ ಮುಂದುವರಿಬಾರ್ದು, ನಮ್ಮ ಮುಂದೆ ಅವಳು ಯಾವತ್ತೂ ತಲೆ ತಗ್ಗಿಸ್ಕೊಂಡೇ ಇರಬೇಕು, ಆ ರೀತಿ ನಾವು ಮಾಡಲೇಬೇಕು ಅಂತ ತಾಂಡವ್ ಹೇಳಿದಾಗ, ಐಡಿಯಾ, ನನಗೊಂದು ಐಡಿಯಾ ಸಿಕ್ತು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾಳೆ. ಏನು ಐಡಿಯಾ ಅಂತ ಹೇಳಿದಾಗ, ಇವಾಗ ಅವಳು ಎಷ್ಟೆಲ್ಲ ಮರಿತಾ ಇರೋದು ಏನು ಕೇಳು, ಪೂಜಂಗೆ ಅದ್ಯಾವ್ದೋ ಗಂಡು ಸಿಕ್ಕಿದ್ದಾನೆ ಅಂತ ಅಲ್ವಾ, ಆ ಗಂಡೆ ಸರಿ ಇಲ್ಲ ಅಂತ ನಾವು ಪ್ರೂವ್ ಮಾಡಿದ್ರೆ ಅಂತ ಶ್ರೇಷ್ಠ ಹೇಳಿದಾಗ, ಏನು ನಾವು ಪ್ರೂವ್ ಮಾಡೋದಾ, ನಮ್ಮ ಅಮ್ಮನ ಹತ್ರ ಆ ಕುಸುಮಾಂಬೆ ಹತ್ರ ಆ ಭಾಗ್ಯ ಬಂದು, ಅತ್ತೆ ಆ ಹುಡುಗ ತುಂಬಾನೇ ಒಳ್ಳೆಯವನತ್ತೆ, ಒಳ್ಳೆ ಹುಡುಗನ ನಾನು ನೋಡಿದ್ದೀನಿ ಅಂದರೆ ಮುಗೀತು ಅಷ್ಟೇ, ಕಣ್ಣು ಮುಚ್ಕೊಂಡು ಭಾಗ್ಯ ತೋರಿಸಿರೋ ಹುಡುಗನ ಜೊತೆಗೆ ಆ ಪೂಜನ್ ಮದುವೆ ಮಾಡಿಸ್ತಾರೆ ಅಂತ ತಾಂಡವ್ ಹೇಳಿದಾಗ, ಅಯ್ಯೋ ನಮ್ಮ ಟಾರ್ಗೆಟು ಆ ಭಾಗ್ಯನೂ ಅಲ್ಲ ನಿಮ್ಮ ಅಮ್ಮನೂ ಅಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ಇನ್ಯಾರು ಅಂತ ತಾಂಡವ್ ಕೇಳ್ತಾನೆ. ಇನ್ಯಾರು, ಆ ಸುನಂದ ಅಂದ್ರೆ ನಿಮ್ಮತ್ತೆ, ನಾವು ಸುನಂದನ ಟಾರ್ಗೆಟ್ ಮಾಡೋಣ, ಹೇಗಿದೆ ಐಡಿಯಾ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವಾವ್ ಹನಿ ಸೂಪರ್ ಆಗಿದೆ, ಹೇಗೆ ನಾವು ಅವಳನ್ನ ಟಾರ್ಗೆಟ್ ಮಾಡೋದು ಅಂತ ತಾಂಡವ್ ಕೇಳಿದಾಗ ಒಂದು ಐಡಿಯಾ ಇದೆ ಅಂತ ಶ್ರೇಷ್ಠ ಏನು ಐಡಿಯಾ ಹೇಳ್ತಾರೆ. ಆ ವಾಯ್ಸ್ ಮ್ಯೂಟ್ ಆಗಿರುತ್ತೆ. ಇನ್ನೊಂದು ಕಡೆ ಸುನಂದ ಅವಳ ಗಂಡಂಗೆ ಫೋನ್ ಮಾಡಿಬಿಟ್ಟು, ರೀ ಆ ಹುಡುಗ ಎಷ್ಟು ಒಳ್ಳೆಯವನಂದ್ರೆ ಖುದ್ದಾಗಿ ಬೀಗ್ತಿ ಅಮ್ಮನೆ ಹೋಗ್ಬಿಟ್ಟು ಆ ಹುಡುಗನ ಪರಿಶೀಲನೆ ಮಾಡ್ಕೊಂಡು ಬಂದಿದ್ದಾರೆ, ಆ ಹುಡುಗ ತುಂಬ ಒಳ್ಳೆಯವನಂತೆ ಅಂತ ಹೇಳ್ತಿರುವಾಗ ಈ ಕಡೆಯಿಂದ ಸುನಂದನ್ ಗಂಡ, ಹೌದಾ ನನ್ಗೆ ಗೊತ್ತಿತ್ತು ಭಾಗ್ಯ ಪೂಜಂಗೋಸ್ಕರ ಒಳ್ಳೆ ಹುಡುಗನ್ನ ಹುಡ್ಕೇ ಹುಡ್ತಾಳೆ ಅಂತ, ಆದರೆ ನೀನೇ ಭಾಗ್ಯನ ಮೇಲೆ ತಪ್ಪು ತಿಳ್ಕೊಂಡೆ ಅಂತ ಹೇಳಿದಾಗ, ರೀ ಹಳೆದೆಲ್ಲ ಯಾಕೆ ಮಾತು ಇವಾಗ, ಒಟ್ಟಿನಲ್ಲಿ ನಮ್ಮ ಪೂಜಂಗೆ ಒಳ್ಳೆ ಹುಡುಗ ಸಿಗ್ತಿದ್ದಾನಲ್ವಾ, ನಂಗೆ ಅಷ್ಟೇ ಖುಷಿ, ನಾಳೆ ಅವರಿಬ್ಬರು ಹುಡುಗನ ಮೀಟ್ ಮಾಡಕ್ಕೆ ಹೋಗ್ತಿದ್ದಾರಂತೆ, ಮುಕ್ಕಿದೆಲ್ಲ ನಾನು ನಿಮಗೆ ಆಮೇಲೆ ಹೇಳ್ತೀನಿ, ಇಡ್ತೀನಿ ಫೋನ್ನ ಅಂತ ಹೇಳ್ಬಿಟ್ಟು ಸುನಂದ ಫೋನ್ನ ಕಟ್ ಮಾಡಿ ಇನ್ನೇನು ಹೋಗಬೇಕು ಅನ್ನೋಷ್ಟರಲ್ಲಿ ಸುನಂದನ ಫೋನಿಗೆ ಮತ್ತೆ ಬ ಕಾಲ್ ಬರುತ್ತೆ. ಈ ಕಡೆ ಸುನಂದ ಫೋನ್ ನಂಬರ್ ಮಾಡಿಬಿ ನೋಡಿಬಿಟ್ಟು ಅಳಿಯಂದ್ರು ಅಳಿಯಂದ್ರೆ ಯಾಕೆ ಫೋನ್ ಮಾಡ್ತಿದ್ದಾರೆ ಅಂತ ಫೋನ್ ರಿಸೀವ್ ಮಾಡಿ ಹಳೆ ಹಲೋ ಅಂತ ಹೇಳಿದಾಗ ಈ ಕಡೆ ಅತ್ತೆ ಬ್ಯುಸಿಯಾಗಿದ್ದೀರತ್ತೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿದಾಗ, ಇಲ್ಲಪ್ಪ ಹೇಳು ಏನು ವಿಷಯ ಬಿಗ್ ಅಳಿಯಂದ್ರೆ ಅಂತ ಸುನಂದ ನಾಟಕ ಆಡೋಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಅಯ್ಯೋ ಅತ್ತೆ ನಾನು ಏನು ಹೇಳಿ, ನಮ್ಮ ಮುದ್ದಿನಂಥ ಪೂಜೆನ ಅದು ಯಾವನಿಗೋ ಕೊಡಕ್ಕೆ ಹೋಗಿದ್ದಾಳಲ್ಲ ಭಾಗ್ಯ, ಭಾಗ್ಯನ ತಲೆಯಲ್ಲಿ ಬುದ್ಧಿನೇ ಇಲ್ವಾ, ನಾನು ನಮ್ಮ ಪೂಜನ್ ಜೀವನ ಚೆನ್ನಾಗಿರಬೇಕು ಅಂತ ಅವನ ಹುಡುಗನ ಬ್ಯಾಕ್ಗ್ರೌಂಡನ್ನ ಚೆಕ್ ಮಾಡಿದೆ, ಅವನ ಹೆಸರೇನು ಆ ಕಿಶನ್, ಕಿಶನ್ ಬ್ಯಾಕ್ಗ್ರೌಂಡ್ನೆಲ್ಲನೂ ಚೆಕ್ ಮಾಡಿದೆ, ಅವನು ಇಂಥವನು ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಸುನ ತಾಂಡವ್ ಹೇಳಿದಾಗ, ಯಾಕಪ್ಪ ಏನಾಯಿತು, ಭಾಗ್ಯ ಒಳ್ಳೆ ಹುಡುಗ ಅಂತ ಹೇಳಿದ್ನಲ್ಲ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಅವಳು ಅಂತಾಳೆ, ಅವಳಿಗೆ ಪೂಜನ್ ಜೀವನ ಮದುವೆ ಮಾಡಿಸಿ ಕೊಟ್ಟರೆ ಸಾಕಾಕ್ಬಿಟ್ರೆ ಸಾಕಾಗೋಗಿದೆ, ಆದರೆ ನಾನು ನನ್ನ ತಂಗಿ ನನ್ನ ತಂಗಿ ಥರ ಇರೋ ಪೂಜನ ಜೀವನ ಹಾಳಾಗೋಕ್ಕೆ ನಾನು ಬಿಡೋದಿಲ್ಲ ಅತ್ತೆ, ನಾಳೆ ಒಂದು ಅಡ್ರೆಸ್ ಹೇಳ್ತೀನಿ ಅಲ್ಲಿಗೆ ಬನ್ನಿ, ಆ ಕಿಶನ್ನ ನಿಜ ಅವತಾರ ನಿಮ್ಮ ಕಣ್ಣು ಮುಂದೆನೇ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ತಾಂಡವ್ ಫೋನ್ನ ಕಟ್ ಮಾಡಿದಾಗ ಈ ಕಡೆ ಇಲ್ಲ ಪೂಜನ್ ಜೀವನ ಹಾಳು ಮಾಡೋದಕ್ಕೆ ನಾನು ಬಿಡೋದೇ ಇಲ್ಲ, ಒಂದ್ಸರಿ ನಾನು ಹೋಗಿ ಅಳಿಯಂದ್ರ ಹತ್ರ ಮಾತಾಡಿಕೊಂಡು ಕಿಶನ್ ಸರಿ ಏನು ಸಾಬೀತು ಮಾಡಕ್ಕೆ ಹೊರಟಿದ್ದಾರೆ ಅಂತ ನೋಡ್ಕೊಂಡೇ ಬರ್ತೀನಿ ಅಂತ ತಾಂಡವ್ ಬೀಸಿರೋ ಬಲೆಗೆ ಸುನಂದ ಬಿದ್ದಿರ್ತಾಳೆ. ಈ ಕಡೆ ಬೆಳಗಾಗುತ್ತೆ. ಭಾಗ್ಯ ಮತ್ತೆ ಪೂಜೆ ಹೊರಗಡೆ ಬಂದು, ಪೂಜಾ ನಾನು ಮತ್ತೆ ಅತ್ತೆ ಹೋಗಿ ಆ ಹುಡುಗನ ಮೀಟ್ ಮಾಡ್ಕೊಂಡು ಬರ್ತೀವಿ, ಅಲ್ಲಿ ತನಕ ನೀವು ಮನೇಲೇ ಇರಿ ಸುನಂದ, ಸುಂದ್ರಿ ಮನೆನೆಲ್ಲ ಸ್ವಲ್ಪ ನೋಡ್ಕೋ ಅಂತ ಹೇಳಿದಾಗ, ಅಯ್ಯೋ ನೀನೇನು ಭಾಗ್ಯ ಹಿಂಗೆ ಹೇಳ್ತೀಯಾ, ಇನ್ಮೇಲಿಂದ ಮದುವೆ ಹೆಣ್ಣು ಮತ್ತೆ ಈ ಮನೇನ ಜೋಪಾನವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಸುಂದ್ರಿ ಹೇಳ್ತಾಳೆ. ಆಗ ಕುಸುಮ ಅಲ್ಲಿ ಬಂದ್ಬಿಟ್ಟು, ಏನು ಮಾತಾಡ್ತಾ ನಿಂತಿದ್ದೀರಾ ಭಾಗ್ಯ, ನಾವು ಒಳ್ಳೆ ಕೆಲಸಕ್ಕೆ ಹೋಗುವಾಗ ಲೇಟ್ ಆಗಬಾರ್ದು, ಬಾ ಹೊರಡೋಣ ಅಂತ ಹೇಳ್ಬಿಟ್ಟು ಅವರಿಬ್ಬರು ಇನ್ನೇನು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಸುನಂದ ಗಡಿಬಿಡಿಯಲ್ಲಿ ಮನೆಯಿಂದ ಹೊರಗಡೆ ಹೋಗ್ತಾ ಇರ್ತಾಳೆ. ಅಮ್ಮ ಒಂದು ನಿಮಿಷ, ನೀನು ಎಲ್ಲಿಗೆ ಹೋಗ್ತಿದ್ಯಮ್ಮ? ಕ್ಯಾಂಟೀನ್ಗೆ ಹೋಗಿ ಸ್ವಲ್ಪ ಕ್ಯಾಂಟೀನ್ ನೋಡ್ಕೊಳೋ ಅಂತ ಹೇಳಿದರೆ ನೀನು ನೋಡಿದ್ರೆ ಅರ್ಜೆಂಟಾಗಿ ಎಲ್ಲಿಗೂ ಹೋಗ್ತಾ ಇದೆಯಾ ಅಂತ ಹೇಳಿದಾಗ, ನಿಂಗೊಬ್ಳಿಗೆ ಪೂಜನ್ ಮೇಲೆ ಜವಾಬ್ದಾರಿ ಇದೆ ಅಂತ ಅನ್ಕೊಂಡಿದ್ಯಾ, ನನಗೂ ಇದೆ, ಪೂಜನ್ ಜೀವನ ಅಷ್ಟು ಸುಲಭವಾಗಿ ಹಾಳೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಗುಡುಗುಡು ಅಂತ ಸುನಂದ ಅಲ್ಲಿಂದ ಹೊರಟು ಹೋಗ್ತಾಳೆ. ಈ ಕಡೆ ಇವಳಿಗೆ ಏನಾಯ್ತು ಅಂತ ಭಾಗ್ಯ ಯೋಚನೆ ಮಾಡಿ, ಬನ್ನಿ ಅತ್ತೆ ನಾವು ಹೊರಡೋಣ ಅಂತ ಇಬ್ರು ಅಲ್ಲಿಂದ ಹೊರಡ್ತಾರೆ. ಇನ್ನೊಂದು ಕಡೆ ಕಿಶನ್ ಯಾರ ಜೊತೆಗೆ ಮಾತಾಡಿ, ಸರಿ ಆಯಿತು ಈ ಐಟಮ್ಸ್ನೆಲ್ಲ ತಗೊಬಂದು ಜಿಮ್ಮಿಗೆ ಹಾಕಿ ನಾನಿನ್ನು ಬರ್ತೀನಿ ಅಂತ ದೊಡ್ಡ ಬೈಕ್ ಹತ್ರ ಹೊರಗಡೆ ಬರ್ತಾನೆ. ಹೋ ಹೊಸ ಬೈಕ್ ತೊಗೊಂಡ್ರಾ ಅಂತ ಅದೇ ವ್ಯಕ್ತಿ ಬಂದು ಕೇಳಿದಾಗ, ಹೌದು ಎಷ್ಟೇ ಕಾರ್ ಇದ್ರೂ ಈ ಬೈಕಲ್ಲಿ ಓಡಾಡೋ ಮಜಾನೇ ಬೇರೆ ಅಂತ ಕಿಶನ್ ಹೇಳಿದಾಗ, ಹೌದು ಒಂಥರ ಎಮೋಷನ್ ಇದ್ದ ಹಾಗೆ ನಮ್ಗೆ ಈ ಬೈಕ್ಗಳು ಇದ್ದ ಹಾಗೆ ಅಂತ ಹೇಳ್ಬಿಟ್ಟು ಕಿಶನ್ ಅಲ್ಲಿಂದ ಹೊರಟು ಹೋಗ್ತಾನೆ. ಕಿಶನ್ ಹೋಗ್ತಿದ್ದಂತೆ ಅದೇ ಪ್ಲೇಸಿಗೆ ಶ್ರೇಷ್ಠ ಬಂದು ನಿಂತ್ಕೊಂಡು, ತಾಂಡವ್ ಇವಾಗಷ್ಟೇ ಆ ಕಿಶನ್ ಇಲ್ಲಿಂದ ಹೊರಟಿದ್ದಾನೆ, ನಮ್ಮ ಪ್ಲ್ಯಾನ್ ರೆಡಿ ಇದೆ ತಾನೆ ಅಂತ ಶ್ರೇಷ್ಠ ಕೇಳಿದಾಗ, ಹ್ಞೂ ಆ ಸುನಂದ ಅಲ್ಲಿ ಬಂದು ನಿಂತ್ಕೊಂಡಿದ್ದಾಳಂತೆ, ನಾನು ಈಗ ಅವಳಿಗೆಲ್ಲನೂ ತೋರಿಸ್ತೀನಿ, ನಿಮ್ಮ ನಿನ್ನ ಪ್ಲ್ಯಾನ್ ರೆಡಿ ಇದೆಯಾ ಅಂತ ತಾಂಡವ್ ಕೇಳಿದಾಗ, ಹಾಂ ಅವಳು ರೆಡಿ ಇದ್ದಾಳೆ ಅಂತ ಶ್ರೇಷ್ಠ ತಾಂಡವ್ ಫೋನ್ನ ಕಟ್ ಮಾಡಿಬಿಟ್ಟು ಈ ಕಡೆ ಅದು ಹುಡುಗಿ ಫೋನ್ ಮಾಡಿಬಿಟ್ಟು, ನೋಡು ಆ ಹುಡುಗ ಇಲ್ಲಿಂದ ಹೊರಟಿದ್ದಾನೆ, ಯಾರು ಅಂತ ಸರಿಯಾಗಿ ಗೊತ್ತು ತಾನೆ, ಈ ಪ್ಲ್ಯಾನ್ ನಮ್ಮದು ಮಿಸ್ ಆಗಲೇಬಾರ್ದು, ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಶ್ರೇಷ್ಠ ಹೇಳಿದಾಗ ಈ ಕಡೆಯಿಂದ ಓಕೆ ಅಂತ ಏನೋ ಬಂದಿರುತ್ತೇನೋ. ಇನ್ನೊಂದು ಕಡೆ ಸುನಂದ ಎಲ್ಲಿ ಅಳಿಯಂದ್ರು ಇನ್ನೂ ಬಂದೇ ಇಲ್ವಲ್ಲ, ಆ ಕಿಶನ್ ಬಗ್ಗೆ ಏನೋ ಹೇಳ್ತೀನಿ ಅಂತಿದ್ರು, ಎಲ್ಲೋದ್ರು ಅಂತ ಹೇಳ್ತಿರುವಾಗ ಸುನಂದನ್ ಮುಂದೆನೇ ಒಂದು ಕಾರ್ ಬಂದು ನಿಲ್ಲುತ್ತೆ. ತಾಂಡವ್ ಬಂದು ಇಳಿತಾನೆ. ಅತ್ತೆ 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 ಸಾರಿ ಸಾರಿ ಅತ್ತೆ, ತುಂಬ ಬೇಗ ಬಂದುಬಿಟ್ರಾ, ನಾನು ಬಂದು ಲೇಟ್ ಆಯಿತಾ ಅಂತ ತಾಂಡವ್ ನಾಟಕ ಆಡಿದಾಗ, ಇಲ್ಲಪ್ಪ ನೀನು ನಾನು ಸರಿಯಾದ ಸಮಯಕ್ಕೆ ಬಂದೆ ಪರವಾಗಿಲ್ಲ, ಎಲ್ಲಪ್ಪ ಆ ಕಿಶನ್ ಬಗ್ಗೆ ಏನು ತೋರಿಸ್ತೀನಿ ಅಂದೆ ಏನು ಅಂತ ಹೇಳಿದಾಗ, ಅತ್ತೆ ತೋರಿಸ್ತೀನತ್ತೆ, ಆ ಕಿಶನು ಇಲ್ಲೇ ಯಾವಾಗಲೂ ಓಡಾಡೋದು, ನಾನು ಅವನ್ನ ಇಲ್ಲೇ ರೆಡ್ ಹ್ಯಾಂಡಾಗಿ ಹಿಡ್ದಿದ್ದೀನಿ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಅವ್ನು ಬರ್ಬೋದು ಅಂತ ಸುನಂದ ಸುನಂದನ ಹತ್ರ ತಾಂಡವ್ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಕಿಶನ್ ಬೈಕಲ್ಲಿ ಬರುವಾಗ ಒಂದು ಹುಡುಗಿ ಬೇಕು ಅಂತಲೇ ಕಿಶನ್ ದಾರಿಗೆ ಅಡ್ಡ ಬಂದುಬಿಟ್ಟು, sir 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 please sir, ನಾನು ಇಲ್ಲೇ ಹೋಗಬೇಕು, ದಯವಿಟ್ಟು ನಂಗೆ ಸ್ವಲ್ಪ ಡ್ರಾಪ್ ಕೊಡಿ, ಅರ್ಜೆಂಟ್ ಇದೆ ಅಂತ ಹೇಳಿದಾಗ, ಯಾವ ಕಡೆ ಅಂತ ಆ ಕಿಶನ್ ಕೇಳ್ತಾನೆ. ಇಲ್ಲೇ ಇಲ್ಲೇ ಮುಂದೆ ಸರ್ ಅಂತ ಹೇಳಿದಾಗ, ಸರಿ ಆಯಿತು ನಾನು ಅಲ್ಲೇ ಹೋಗ್ತಿದ್ದೀನಿ ಬನ್ನಿ ಅಂತ ನನ್ನ ಬೈಕಲ್ಲಿ ಕೂರಿಸ್ಕೊಂತಾನೆ. ಈ ಕಡೆ ಅದೇ ದಾ ತಾಂಡವ್ ಎದುರುಗಡೆನೆ ಕಿಶನ್ ಆ ಬಡ್ಗಿ ಹುಡುಗಿ ಜೊತೆ ಹೋಗ್ತಿರೋದನ್ನ ತಾಂಡವ್ ನೋಡಿ ನಕ್ಬಿಟ್ಟು, ನೋಡಿ ನೋಡಿ ಅತ್ತೆ, ಅದೇ ಅದೇ ಹುಡುಗ ಅವನೇ ಅತ್ತೆ, ನಿಮ್ಮ ಮುದ್ದಿನ ಮಗಳು ಪೂಜೆಗೋಸ್ಕರ ನೋಡಿದ್ದು ನೋಡಿ, ಅವನಿಗೆ ಇದೇ ಶೋಕಿ ಅತ್ತೆ ಅತ್ತೆ, ಒಂದೊಂದು ಬೈಕ್ ತರೋದು, ಒಂದೊಂದು ಹುಡುಗಿರ ಜೊತೆಗೆ ಇದೇ ಥರ ಶೋಕಿ ಮಾಡೋದು, ಹುಡುಗಿರ ಜೀವನ ಜೊತೆಗೆ ಆಟ ಆಡೋದೇ ಅವ್ನ ದೊಡ್ಡ ಹ್ಯಾಬಿಟ್ಟು. ನಾನು ಎಷ್ಟೋ ಜನರ ಹುಡುಗಿರ ಜೊತೆಗೆ ಇದೇ ದಾರಿಯಲ್ಲಿ ಅವನ್ನ ನೋಡಿದ್ದೀನಿ, ನನಗಂತೂ ತುಂಬಾ ಶಾಕ್ ಆಯಿತು, ಇಂಥ ಹುಡುಗನ್ನ ಪೂಜಂಗೆ ನೋಡಿದಾಳೆ ಭಾಗ್ಯ ಅಂದರೆ ನನಗೆ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ, ಅವ್ನು ಎಲ್ಲಿಗೆ ಹೋಗ್ತಾನೆ ಬನ್ನಿ ಅತ್ತೆ ಫಾಲೋ ಮಾಡೋಣ ಅಂತ ಇಬ್ಬರು ಸ್ವಲ್ಪ ದೂರ ಕಿಶನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ನೋಡಿದ್ರಲ್ಲ ಅತ್ತೆ ಹೇಗಿರಿಬ್ಬರು ಅಂಟ್ಕೊಂಡು ಹೋಗ್ತಾ ಇದ್ದಾರೆ, ಇಂತಹ ಹುಡುಗನ್ನ ನಮ್ಮ ಪೂಜಂಗೆ ನಮ್ಮ ಮುದ್ದಿನ ಪೂಜಂಗೆ ಕೊಡೋದ ಸಾಧ್ಯನೇ ಇಲ್ಲ ಅತ್ತೆ, ಪೂಜನ್ ಜೀವನನೇ ಹಾಳಾಗಿ ಹೋಗುತ್ತೆ ಅಂತ ಹೇಳಿದಾಗ, ಆದರೆ ಬೀಗ್ತಿ ಅಮ್ಮ ಮತ್ತೆ ಆ ಭಾಗ್ಯ ಇವನ್ ಬಗ್ಗೆ ಒಳ್ಳೆ ಮಾತುಗಳನ್ನೆಲ್ಲ ಹೇಳಿದ್ರಲ್ಲ, ಇವ್ನು ನೋಡಿದ್ರೆ ಈ ರೀತಿ ಆಡ್ತಿದ್ದಾನೆ ಅಂತ ಹೇಳಿದಾಗ ಅವರಿಬ್ರಿಗೆ ಏನತ್ತೆ, ಪೂಜೆ ಅವರಿಬ್ಬರಿಗೆ ಭಾರ ಆಗಿದ್ದಾರೆ ಅನ್ಸುತ್ತೆ, ಆದ್ರೆ ಪೂಜೆ ನನಗೆ ಯಾವತ್ತೂ ಭಾರ ಆಗಿಲ್ಲ, ಪೂಜಂಗೆ ಇಂಥ ಹುಡುಗನ ಮದುವೆ ಮಾಡ್ಸೋಕೆ ನಾನು ಮಾತ್ರ ಬಿಡೋದೇ ಇಲ್ಲ, ಭಾಗ್ಯ ನನಗೆ ಎಷ್ಟೇ ದ್ರೋಹ ಮಾಡಿರ್ಬೋದು ಆದರೆ ಪೂಜನ್ ಜೀವನ ಹಾಳಾಗೋದಕ್ಕೆ ನಾನು ಬಿಡೋದೇ ಇಲ್ಲ ಅಂತ ತಾಂಡವ್ ನಾಟಕ ಆಡ್ತಿರೋದನ್ನ ನಂಬ್ಕೊಂತಿದ್ದಾಳೆ ಈ ಕಡೆ ಸುನಂದ. ಇನ್ನೊಂದು ಕಡೆ ಭಾಗ್ಯ ಕಾರಲ್ಲಿ ಬರ್ತಾ ಇರುವಾಗ ಭಾಗ್ಯ ಬಗ್ಗೆ ಒಂದು ನಿಮಿಷ ಒಂದು ನಿಮಿಷ ಅಲ್ಲಿ ನೋಡು ಅದೇ ಹುಡುಗ ಅಂತ ಪಕ್ಕದಲ್ಲಿರೋ ಕುಸುಮ ತೋರಿಸಿದಾಗ ಎದುರುಗಡೆ ಕಿಶನ್ ಮತ್ತೆ ಅದೇ ಹುಡುಗಿ ಹೋಗ್ತಾ ಇರ್ತಾರೆ. ಕಿಶನ್ ಮೈ ಮೇಲೇನೆ ಈ ಹುಡುಗಿ ಒಂಥರ ಮಲ್ಕೊಂಡಂಗಿದ್ದಿರುತ್ತೆ. ಕಿಶನ್ ತುಂಬ ಇರಿಟೇಟ್ ಆಗಿ, ಮೇಡಮ್ ಏನಿದು ಕೈ ತೆಗೀರಿ ಕೈ ತೆಗೀರಿ ಅಂತ ಹೇಳಿದ್ರೆ, ಯಾಕೆ ಏನಾಯ್ತು ನಾನು ಸರಿಯಾಗಿ ಕೂತಿದ್ದೀನಲ್ಲ ಅಂತ ಹುಡುಗಿ ಹೇಳ್ತಿದ್ದಾರೆ. ಆಗ ಕಿಶನ್ ಒಂದೇ ಸರಿಗೆ ಗಾಡಿ ಬ್ರೇಕ್ನ ಹಾಕ್ಬಿಟ್ಟು ಇಳಿರಿ ಕೆಳಗೆ ಇಳಿರಿ ಅಂತ ಆ ಹುಡುಗಿಗೆ ವಾಯ್ಸ್ ರೈಸ್ ಮಾಡಿ ಹೇಳಿದಾಗ, ಯಾಕೆ ಏನಾಯ್ತು ಇಲ್ಲೇ ಮುಂದೆ ನನ್ನನ್ನು ಅಲ್ಲೇ ಇಳಿಸಿ ಅಂತ ಹುಡುಗಿ ಹೇಳಿದಾಗ, ಸುಮ್ಮನೆ ಇಳಿತೀರಾ ಇಲ್ವಾ ಅಂತ ಕಿಶನ್ ರೇಗ್ತಾನೆ. ಬೇರೆ ದಾರಿ ಇಲ್ಲದೆ ಆ ಹುಡುಗಿ ಕೆಳಗಡೆ ಇಳಿತಾಳೆ. ಇನ್ನೊಂದು ಕಡೆ ಕುಸುಮ ಮತ್ತೆ ಭಾಗ್ಯ ಇಳ್ಕೊಂಡು ಬಂದು ಭಾಗ್ಯ ಭಾಗ್ಯ ನಾವು ಅಲ್ಲಿ ಹೋಗಿ ಕೇಳಿಸ್ಕೊಳ್ಳೋಣ ಬಾ ಅಂತ ಸ್ವಲ್ಪ ಇವ್ರ ಹತ್ರದಲ್ಲೇ ಒಂದು ಮರಗಳಿರುತ್ತೆ, ಅದರ ಅಡ್ಡ ಬಂದು ಇವರಿಬ್ಬರು ಕೇಳಿಸ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ಏನ್ರಿ ಮಾಡ್ತಿದ್ದೀರಾ, ನಾನೇನೋ ಪಾಪ ಅಂತ ನಿಮಗೆ ಡ್ರಾಪ್ ಕೊಡ್ತಾ ಇದ್ರೆ ನೀವು ನೋಡಿದ್ರೆ ಈ ಥರ ಎಲ್ಲ ಅಸಹ್ಯ ಆಗಿ ನಡ್ಕೊಂತಿದ್ದೀರಲ್ಲ ಅಂತ ಕಿಶನ್ ಹೇಳಿದಾಗ, ನಾನೇನು ನಡ್ಕೊಂಡೆ, ನಾನು ಸರಿಯಾಗಿ ಕೂತಿದ್ನಲ್ಲ, ಯಾಕೆ ನಿಮಗೆ ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ವಾ ಅಂತ ಹುಡುಗಿ ಕೇಳಿದಾಗ, ಏನ್ರಿ ಮಾತಾಡ್ತಿದ್ದೀರಾ, ಹೋಗ್ಲಿ ಪಾಪ ಅಂತ ಏನೋ ಡ್ರಾಪ್ ಕೊಟ್ರೆ ಈ ರೀತಿ ಎಲ್ಲ ಕೆಟ್ಟದಾಗಿ ನೋಡ್ಕೊಂತಿದ್ದೀರಲ್ಲ ನಡ್ಕೊಂತಿದ್ದೀರಲ್ಲ, ನೋಡಿ ನೀವು ಅನ್ಕೊಂಡಿರೋ ಥರ ಹುಡುಗ ನಾನಲ್ಲ, ಅದಕ್ಕೆ ಯಾರಿಗೂ ಡ್ರಾಪ್ಸ್ ಕೊಡಬಾರ್ದು ಅಂತ ಹೇಳೋದು, ನಿಮ್ಮಂಥವ್ರಿಂದನೇ ಈ ಕಡೆ ಯಾರಿಗೂ ಡ್ರಾಪೇ ಸಿಗಲ್ಲ, ನಾಚಿಕೆ ಆಗಲ್ವಾ ಒಂದು ಹುಡುಗಿಯಾಗಿ ಈ ಥರ ಹುಡುಗನ ಜೊತೆಗೆ ಅಸಹ್ಯವಾಗಿ ನಡ್ಕೊಂತಿರೋದಕ್ಕೆ ಅಂತ ಹೇಳಿದಾಗ ಆ ಹುಡುಗಿ ಕೆಳಗಡೆ ಕೂತ್ಕೊಂಡು ಸಾರಿ ಸಾರಿ ನಾನು ತಪ್ಪಾಯಿತು, ಇನ್ನೊಂದ್ಸರಿ ಈ ರೀತಿ ಮಾಡಲ್ಲ ಅಂತ ಆ ಹುಡುಗಿ ಹೇಳಿದಾಗ, ನೋಡಿ ನೀವೇನೇ ನಾಟಕ ಆಡಿದ್ರೂ ಸರಿನೇ, ಅಸಹ್ಯ ಆಗಿ ವರ್ತನೆ ಮಾಡೋರಿಗೆ ನನ್ನ ಗಾಡಿಯಲ್ಲಿ ಜಾಗ ಇಲ್ಲ, ನಿಮಗೆ ಇಂಥವರೇ ಬೇಕು ಅಂದರೆ ತುಂಬ ಜನ ಸಿಗ್ತಾರೆ ಹೊರಗಡೆ, ಅವ್ರ ಹತ್ರ ಹೋಗಿ ನಡ್ಕೊಳ್ಳಿ, ಆದರೆ ನೀವು ಅಂದ್ಕೊಂಡಿರೋ ಹುಡುಗ ನಾನಲ್ಲ, ನೋಡಿ ಇದೇ ಕೊನೆ, ಇನ್ನು ಮುಂದೆ ಈ ರೀತಿ ಏನಾದರೂ ನಡ್ಕೊಂಡಿರೋದು ನನಗೆ ಗೊತ್ತಾದರೆ ನಾನು ಮಾತ್ರ ಸಹಿಸ್ಕೊಳ್ಳೋದಿಲ್ಲ, ಏನ್ರಿ ಅನ್ಕೊಂಡಿದ್ದೀರಾ ನೀವು ನನ್ನ ಅಂತ ಕಿಶನ್ ಆ ಹುಡುಗಿಗೆ ಸರಿಯಾಗಿ ಬೈತಾ ಇರೋದನ್ನ ಕೇಳಿಸ್ಕೊಂಡು ಭಾಗ್ಯ ಮತ್ತೆ ಕುಸುಮಂಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅತ್ತೆ ಎಂಥ ಒಳ್ಳೆ ಹುಡುಗ ಅತ್ತೆ, ನೀವು ಹೇಳಿದ್ ಕರೆಕ್ಟು ಅಂತ ಹೇಳಿದಾಗ ಮತ್ತೆ ನಾನು ಯಾರು, ನಾನು ಒಂದ್ಸರಿ ಪರೀಕ್ಷೆ ಮಾಡಿದ ಮೇಲೆ ಮುಗೀತು ಅಂತ ಕುಸುಮ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಆ ಹುಡುಗಿ ಸಾರಿ ಹ್ಯಾಂಡ್ಸಮ್, ನನ್ನಿಂದ ಬೇಜಾರಾಗಿದ್ರೆ ಕ್ಷಮಿಸು, ಆದರೆ ನಿನಗೇನಾದರೂ ನನ್ನ ಮೇಲೆ ಮನಸ್ಸಾಗಿದೆ ಅಂದರೆ ನಿನ್ನ ಜಾಕೆಟ್ ಪಾಕೆಟಲ್ಲಿ ನನ್ನ I D card ಇಟ್ಟಿದ್ದೀನಿ, ಅದರಲ್ಲಿ ನನ್ನ ನಂಬರ್ ಇದೆ, ನನಗೆ ಫೋನ್ ಮಾಡು ಅಂತ ಹೇಳಿದಾಗ ಈಡಿಯಟ್ ಅಂತ ಹೇಳಿಬಿಟ್ಟು ತಾಂಡವ್ ಅಲ್ಲಿಂದ ಹೊರಟು ಹೋಗ್ತಾನೆ. ಇನ್ನೊಂದು ಕಡೆ ಅತ್ತೆ ಒಂದ್ಸರಿ ಯೋಚನೆ ಮಾಡಿ ಅತ್ತೆ, ಪೂಜನ್ ಜೀವನ ಹಾಳಾಗೋದಕ್ಕೆ ನೀವು ಬಿಡ್ತೀರಾ ಅಂತ ಹೇಳಿದಾಗ ನಾನು ಖಂಡಿತ ಬಿಡೋದಿಲ್ಲ, ಕುಸುಮ ಬೀಗರು ಮತ್ತೆ ಭಾಗ್ಯ ಏನಂದ್ರೂ ಸರಿನೇ, ನಾನು ಮಾತ್ರ ಈ ಹುಡುಗನ ಜೊತೆಗೆ ಭಾಗ್ಯನ ಮದುವೆ ನಡೆಯೋಕ್ಕೆ ಬಿಡೋದೇ ಇಲ್ಲ ಅಂತ ಕಾರಿಂದ ಇಳ್ಕೊಂಡು ಸುನಂದ ಹೋದರೆ ಈ ಕಡೆ ಸಕ್ಸಸ್ ಅಂತ ತಾಂಡವ್ ಸೆಲೆಬ್ರೇಷನ್ ಶುರು ಮಾಡ್ಕೊಂಡಿರ್ತಾನೆ ತುಂಬ ಖುಷಿಯಿಂದ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ take care, bye bye friend.